ಸೋಮವಾರದಂದು ಕಬ್ಬಿಣ ಖರೀದಿಸಬಾರದು ಎಂದು ಹೇಳುತ್ತಿದ್ದಾರೆ, ಅದು ಯಾಕೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಗೈಸ್. ಜ್ಯೋತಿಷ್ಯ ದೃಷ್ಟಿಕೋನದಿಂದ ಸೋಮವಾರದಂದು ಕಬ್ಬಿಣ ಖರೀದಿಯನ್ನು ಸಾಮಾನ್ಯವಾಗಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಯಾಕಂದರೆ ಸೋಮವಾರವು ಚಂದ್ರನಿಗೆ ಸಮರ್ಪಿಸಲಾಗಿದೆ. ಚಂದ್ರನು ಮನಸ್ಸು, ಶಾಂತಿ, ತಂಪು ಮತ್ತು ಭಾವನೆಗಳ ಅಂಶವಾಗಿದೆ. ಕಬ್ಬಿಣದ ಲೋಹವು ಶನಿದೇವರಿಗೆ ಸಂಬಂಧಿಸಿದ ಶನಿ ನ್ಯಾಯ, ಕರ್ಮ, ಶಿಸ್ತು ಮತ್ತು ಕೆಲವೊಮ್ಮೆ ಅಡೆತಡೆಗಳು ಅಥವಾ ಸಂಘರ್ಷಗಳ ಗ್ರಹ. ಆದ್ದರಿಂದ ಚಂದ್ರ ಮತ್ತು ಶನಿಯ ನಡುವೆ ವೈರತ್ವವಿದೆ ಎಂಬ ನಂಬಿಕೆ ಇದೆ. ಸೋಮವಾರ ನೀವು ಕಬ್ಬಿಣವನ್ನು ಖರೀದಿಸಿದಾಗ ಅದು ಚಂದ್ರ ಮತ್ತು ಶನಿಯ ಗುರುತ್ವಾಕರ್ಷ ಪರಿಣಾಮವನ್ನು ಬೀರುತ್ತದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಆರ್ಥಿಕ ನಷ್ಟ ಉಂಟಾಗಬಹುದು, ಸಂಬಂಧಗಳಲ್ಲಿ ಕಲಹ, ಕೆಲಸದಲ್ಲಿ ಅಡೆತಡೆ, ವೈಫಲ್ಯ ಮತ್ತು ಆರೋಗ್ಯದಲ್ಲಿ ಸಮಸ್ಯೆಗಳು ಮುಂತಾದವುಗಳು ಬರುತ್ತೆ. ನೆಕ್ಸ್ಟ್, ಕಬ್ಬಿಣ ಖರೀದಿಸಲು ಶುಭ ದಿನ ಎಂದರೆ ಅದು ಶನಿವಾರ. ಇದಕ್ಕೆ ಅತ್ಯಂತ ಶುಭ ದಿನ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದೆ.